ಎಂಕಾತ್ ಜಬದರ್ಜ ಅಮ್ಮೆ ಯಾನಯ್ಯ.
ಈರೆ ಅಮ್ಮೆ.
ಅಂದ ಬೊಕ ಈ ಪುಟ್ಟೋರ್ ತುಂಬ ಪೊಣ್ಣು ಜೋಕುಲು ಬಂಡ ಎಂಚ ನಡತೆ ಎಂಚ ನೆಂಕು ಗೊತ್ತುಂಡು ಬೊಕ.
ಅಮ್ಮೇರೆ.
ಅತ್ತೆ. ಅವು ಎಂಕಲ್ನ ಇಲ್ಲ ಅಂಚ ಎದುರುಂಟು ಯಾನ್ ಪೋಪ.
ಈರ್ ಪೋಪರ?
ಅಂದು ಆ ಎದುರುಂಟು ಯಾನ್ ಕೊಂಡ ಪ್ರಾಯದ ಆಯ್ತಾ ಪಿರವುಂಟು ದಾಲ ಕೊಂಡ ತುಂಬುದ.
ಅಪ್ಪಗಂಡ ಸೀದಾ ಸಾದಿಡೆ ಪೋಯ.
ಬೊರ್ಚು ಬೊರ್ಚು.
ಕಾಡ ಸಾದಿಡೆ.
ಈ ಸೀದಾ ಸಾದಿಯೇ ಪೋದು ಇನ್ನೀತ ಬಿದಾರ್ದು ಎಲ್ಲೆ ಬಯ್ಯಾನಾಗ ದೊಂಬುಡು ದಾಯಗಾವು.
ತಡಾಂಡ.
ತಡಾಂಡ ದಾನೇನ್ ಮಂಡಂಡ ತಡಾಂಡ ಓಡಿ ನಮ್ಮ ಆಟೋ ಗೋಪುನ ಕೊರ್ತುಗಂತನಾಗ ಮೂರ್ತೊಂಡೈ ಕಲ್ಪ ಉಳಾಯಿ ಬಗ್ಗೆರೆ ನಿಕ್ಕ ದಾಯ್ತ ಗೊತ್ತಾ ಅಪ್ಪೆ ಈರು ಈರು ಎದುರು ವರೀರಿಗೆ ಸಾದಿ.
ಸಾದಿ ಗೊತ್ತಿಜ್ಜಿ.
ಅಪ್ಪಗಂಜಿ ಸೇಮ್ ಮಲ್ಪುಗ ಇಂಬಾಲಿ ಎದುರ್ದೆ ಪೋಸ್.
ಅರೆಗೆ ಸಾದಿ ಗೊತ್ತುಂಡೆ.
ಅಮ್ಮೇರೆ ಯಾನು ಪೋವ ಎದುರುಡು.
ದಾನೆ ಪೋಪುನ?
ಒಡೆಗೆ ಪೋಪು ನಾನು.
ಪೋಲ ಎದುರು ಯಾನ್ ಪನ್ಪೆ ಇಂಚೆಂಚ ಪೋಡು ಪೋ.
ಎಂಚ ಪಣಂಬೂರು ಪೋಪು ನಾವು.
ದಾನೆ ಪಣಂಬೂರು ಗಂಡ ಸರ್ತ ಬೈರ ಉದ್ಯಾರ ಉಲೈ ಉಲೈ ಪೋಡು ಮಲ್ಲ ಮಾರ್ಕೊಟ್ಟು ಉಲೈ ಪೋಡು ಉದ್ಯಾರ ಪೇಟೆ ಗೊತ್ತುಂಡ ನಿಕ್ಕು ಪಣಂಬೂರ್ಗು ಬಿದ್ದಾರ್ದಲ್ಲ ಇಂಚಿ ಕಡ ಬಿಡುದಿಲ್ಲ ಅಲ್ಲ ಅಂಚು ಹೋದು ಪೋ ಈ ಎದುರ್ದೆ ಪೋ ನಿನ್ನ ನಂಡ ದಾಲ ತುಂಬ ಅಂದು ತುಂಬುನಲ ಪಿರವನು ತುಂಬುಡು ನೇನು ಸಾಕ್ಯಾರ ಬಂಕೊಂಡು.
ದಾಯಕ ಅಮ್ಮೇರೆ ಎಂಕ್ ಮುರಿಯೋಟ್ ನೀರು.
ಅಂಚತ್ಯ ನಿನ್ನನ್ನು ದಾದಾಂಡ ಕೊನುಂಡಲ ಅರಸುಲ್ನ ಒಂಜಿ ಇಲ್ಲಗ ಬೋಡಾದು ತನ್ನ ಮಗಳೇನೆ ತ್ಯಾಗ ಮಲ್ತನಾಯೆ ನಂದು ಮಾನಿಲೇಂದು ಎಂಕಿ ಎಲ್ಲಂಜಿ ಪ್ರಶಸ್ತಿ ಬರ.
ರಾಮ ರಾಮ ನನಗೆ ಕಿರೆ ಪ್ರಶಸ್ತಿ ಪಡೆದು ಸಾಟಿಗೆ
ಅಂಚದಾಲತ್ತಿ ಪನ್ಪುನೆ ಆ ಅಪ್ಪಗ ಈ ಎದುರು ಅಪ್ಪೆ ಅಪ್ಪೆ ಈರು ನಡು ಈರು ನಡುವೆ ಪಿರೌಡಿ ಯಾನು ಅಪ್ಪೆ ಆವಡಿ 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 ಇತ್ತೆ ಎದುರು ಬೊಕ ತೂಪಾಲ ಐಕೆಂಜಿನ ಸಸ್ತಿ ಗಡಿ ಪಿದಾಡಿ.
ನನ್ನ ದೊಂಕಡೆ.
ಅಯ್ಯೇ ಈರೆಗ್ ದೊಂಕುನ್ನಪ್ಪೆ ಅಯ್ಯೋ ಯಾನ ಈರೆ ಅರಸು ಮನೆತನ ಬಂಡನ ಇಕ್ ಬೋಡದೆನ್ನ ಜೂವ ಕೊರಿಯರ್ಲ ತಯಾರಾದತ್ತನ ಒಂಜಿ ಯಾನ ಅಂಚಿತ್ತು ಒಂಜಿ ಒಂಜಿ ಎಡ್ಡೆ ಹೃದಯದ ಎಂಜಿನ.
ಎಂಚಿನ ಎಂಟಕ್ಕೆ ಬನ್ನಿ ಇರುತ್ತಾ?
ಪೋ ಅಪ್ಪ, ಪೋ ತೂಪಾಲ.
ಕಾಡ ತೋದಿಯೇ ಬರ್ಪಿರಕುಲು ಮಾಡಿದ ದಾರಿ ತೋಡು ನಾಲ್ಕು ದಿಪ್ಪುನ ಪೊತ್ತು ತೋಡು ದಾಂಡು ದಿಪ್ಪುನ ಪೊತ್ತು ತೂದು ಕಾಡ ಸಾದಿಯೇ ಬರ್ಪಿರಗುಳು ಮಾಡಿಲೆ ತಾನೆ ತೋಡು ದಾಂಡುನ ಪೊತ್ತು ತೂದುಲ ಪಾಡಿಯನ ದೊಡ್ಡದಿವ ಕರೆ ಬಂದು ಬಿಟ್ಟು ಬೂರ್ಯಡಿ ಬೂರ್ಯಡಿ ಮೈಗೆ ಭೂಮಿಗೆ ಪರಡಿಯಲ್ಲಿ ನಡೆ ನಡೆ ಮಲ್ಲಿಗೆ. ಎರಡು ಬಂಡಲಿ ಕೆರಿಯರ ಎರಡು.
ಕೆರಿಯರ ಈರಿನಿಯ ಕೆರೆ ಈರಿನಿಯ ಕೆರೆ ಕೆರಿಯರ ಮಲ್ಲಿಗೆ.
ಲಕ್ಕೆರೆ ಹೊರಯನನ್ನು ಮಲ್ಲಿಗೆ ಎಂದು ಲೆಪ್ಪು ಲಕ್ಕೆರೆ. ಏತು ಸಂತೋಷಡು ಕಂಡನ ಇಲ್ಲದ ಸೇರಡು ಒಂದು ಪಿದಾಡ್ದು ಬರ್ತಾರೆ. ಈ ಸ್ಥಿತಿ ಅಂತ ಓಡಾದು ಬರ್ತಾರೆ ತಕ್ಕೆರೆ. ಏರು ಏರ್ಲ ತಿರುಗಿ ಅನ್ಯಾಯ ಬಂತರು. ಈರ್ಲ ಒಂಜಿ ಅಮ್ಮೆನೆ ಇದಕ್ಕೆ ನಾಚಿಕೆ ಆಪುಜಿ ಇಂಚಿನ ಬೇಲೆ ಮನ್ಪರೆ. ದೇವೆರ್ ಲಕ್ಕಂತಿನ ಅಕ್ಕೆರೆ ನೀರು ಕೆರಿಯರ್ ಅತ್ತಗೆ.
ಏರೆಗೆ?
ಈರೆ ಕೊನ ಪುತ್ತು ಕಟ್ಟಾಗಿ ಬಿಡುದು ಸೈಯರ್ ಆಪುಜಿ.
ಈ ಮುರಿಯೋಡು ನೀನು.
ಈರೆಗೆ ಮುರಿಯೋಡು.
ನಿನ್ನ ಅಮ್ಮೆ ಸೈತೆ ನನ್ನ.
ಮುಚ್ಚಿ ಬಾಯಿಯ ಮಗಳ ನಿಂತದೆ, ಮುಚ್ಚಿ ಬಾಯಿಯ ಮಗಳ ನಿಂತದೆ. ಮೊಳೆ ಪತ್ತೈ ಬೇಗ ಪಗಪು, ಮೊಳೆ ಪತ್ತೈ ಬೇಗ ಪಗಪು.
ಬಲ ಇದೆ ಬಲ ಬಲ ಎದುರುಂಟು. ದಾನೆ ಮಂಡ.
ಸಾರಿ ಎಂಚ ತಪ್ಪು ಮಂತೇರಿಗೆ?
ಏ? ತಪ್ಪು ಮಲ್ಪುಣ್ಣ ಪಿದರ್ನಾಗ ಅನ್ನ ಬಲ ಅಲ್ಪ ಎಂಚಿನ ಬಗಲ್ನೆ ಎಂಚಿನ ಬಗಲ್ನೆ. ಈ ಮುಂಡಾಸು ಆಡೆ ಪೋಪುನ, ಆ ಮುಂಡಾಸು ಇಡೆ ಪೋಪುನ, ಮನಸ್ಸು ಮಲ್ತನ ವಾ ಮುಂಡಾಸು ಒಡೆಗ್ಲ ಪೋಪುನು ಅಂದೆ.
ತಾನೆ.
ನಿಕ್ಕಾಲ ಸಂಬಂಧನ? ನಿಕ್ಕ ಸಂಬಂಧ ಇದು.
ಈರೆಗೆ ದಾದ ಕಡಿಮೆ ಮಂತೇರಿ?
ನಿಕ್ಕ ಸಂಬಂಧ ಎಣ್ಣೆ ಪುತ್ತರ ಕೊರು.
ಸಂಬಂಧಕ್ಕೂ ಸೂದಿ ಹಿಡೀರ್ಲ.
ಇದು ಅರ್ಥ ಅರ್ಥ ಸಂಬಂಧ ಚಂದ ಬಾತೇನ ಕೂಲಿ 32 ತಾಲ್ಪೆ ಎದುರು ಎದುರು. ಲಕ್ಕುಬಾ ಲಕ್ಕುಬಾ ಇರ್ಕದ ಕೆರುವೆ ಅಡೆಗೆ ಕುಲ್ಲು. ನಿಕ್ಕ ಸಂಬಂಧನೇ ಅಲ್ಲಿ ಸಂಬಂಧ ನಿಕ್ಕ ಏರಾಳಿ ಏರಾಳಿ.
ಅರಸುನ ತಂಗಡಿ.
ಅರಸುನ ತಂಗಡಿ ಅಂದ ಅಲ್ಲಿ ನನ್ನ ತುಂಬುಗ ಅರಸು ಅಪ್ಪನಲ್ಲ ಅಂದ ಅಂದ.
ಅಲ್ಲಿ ನುಪ್ಪು ತಿಂತತೆ ನಮ್ಮ.
ಅಂದ ಈ ಏರಿಯಾ.
ಯಾನ್ ಬೇಲೆದಲ್ಲಿ.
ಬೇಳೆದಾಳಿ ಬೇಳೆದಾಳಿ ಎಂಚಾಯ ಎಂಚ ಬೇಳೆದಲಾಯ? ಯಾನು ಬೇಳೆದಾಯ ಐನಟಿ ಎನ್ನ ಮಗಳು ಈ ಬೇಳೆದಲಾಯ ಅಂದ. ಆನ್ನ ಪಣಯ ಅರಸು ಐನಟ ಆನ್ನ ಅಮ್ಮೆ ಅರಸು ಐನಟ ಆಲ ಅರಸು ಮಗಳಾಯ. ಅರಸು ಮಗಳು ಏರು ಬಳ್ಳಿಂದ ಲದ್ಯತ ಈ ಅರಸು ಏರ ಬಳ್ಳಿಂದ ಇದ್ಯತ.
ಮರಕೇರ್ತು ಮರ್ದತ್ತತೆ.
ಈ ಎಂಕು ಉದಾಹರಣೆ ಬಂಡನ ಜಾಗ್ರತೆ. ಈ ಪುಟ್ಟದ ನೆಂಚ ಎಂಕು ಗೊತ್ತುಂಡು. ಎಂಕು ಉದಾಹರಣೆ ಬಂತ ಲಕ್ಕಿ ಲಕ್ಕಿ. ಯಾನೆ ಪುಟ್ಟನಾಗ ಬೇಳೆದಾಯ ಅದು ಪುಟ್ಟಿದೆ, ಬೇಳೆದಾಯನ ಮಗೆ ಅದು ಪುಟ್ಟಿದೆ. ಯಾನು ಸೈನಾಗ ಅರಸುನ ಅಮ್ಮೆ ಅದು ಸೈಯು. ಈ ಅರಸು ಅವು.
ಎಂಕು ಬೊಡ್ಚವ ಮತ್ತ.
ಬೊಡ್ಚಿನ ಮಂಡನ ಬೋರ್ಡು ಬೊಡ್ಚಿನ ಮಂಡ ಇಡಲ್ಲ.
ಈ ಏರಿ?
ಇರ್ನ ಮಗಲು.
ಉದರೇಜಿನ?
ಮಲ್ಲಿಗೆ.
ಅಲಿಯೇರಿ?
ಮೈಯಗೆ.
ಇನ್ನಿಡ್ದು ಬುಕ್ಕ ಈ ಮಲ್ಲಿಗೆ ಅತ್ತಿ ಈ ಮೈಯಾಗೆ. ಈ ತೆಲ್ಯ ಬಾಳೆ ತೂತು ನಾಯಗಿ ಮುಸುಂಟುದ ಗುರ್ತದ್ದಿ ಪೊನ್ನನ್ ತೂತೆ ನಾಯಿ ಇಡೆ ಮುಟ್ಟ ದಂಡಿಗೆ ಡಿಂಬಲ್ ಬತ್ತಲ್ಲ. ನನ್ನ ದಂಡಿಗೆಡಿ ಅಲ್ನ ಕುಂಟಂಗಿ ಪಾಡ್ದು ಆಳು ಪಾಡ್ನ ಪದ್ಯೈ ಬಂಗಾರ ಪಾಡ್ದು ಈ ಕುಳ್ಳೋಡು. ಇನ್ನಿಡ್ದು ಬುಕ್ಕ ಈ ಮಲ್ಲಿಗೆ ಅತ್ತಿ ಈ ಮೈಯಾಗೆ.
ಅವು ಸಾಧ್ಯ ಇಜ್ಜಿ.
ಸೂರ್ಯ ಬಂದುದು ಮೋಡಿನಲುಡಿ. ಸೂರ್ಯ ಸೂರ್ಯ ಬಂದುದು ಮೋಡಿನಲುಡಿ ಬರುವೆ. ಒರುಳಿ ಪಾತರುಳು ಗೆಲ್ಲಿದ ಕೆರುವೆ ಕೆರುವೆ ದಿನದ ಪಂಡದ ಬಲ.
ಆಪುಡಜ್ಜ ಬನ್ನು, ಆಪುಡಜ್ಜ ಬನ್ನು, ಬನ್ನು, ಬನ್ನು ನಿಕ್ಕು. ಪನಿ ಪನಿ ಈತ್ ಮಲ್ತೆಗೆ ಎಂಕ್ ನೆನ್ನೊಂಜಿ ಮಲ್ಪೆರತೀರಂದ ಕರ್ಪೆ ಆಪುಜಿ. ಎಂಕ್ ಸಾಲ ಮಲ್ಪೆ ನೀ ಎಂಚಿನ ಮತ ಮಲ್ತೊಂದಿಲ್ಲ ಗೊತ್ತುಂಡ? ಬದುಕೆರ ಬಡದು ವಾಯಾಸಲ ಕಟ್ಟುವೆ. ಯಾರಿಗೆ? ಆ?
ಮೈಯಗೆ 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 ಮೈಯಗೆ.
ಇನಿ ಮುಟ್ಟ ನಂದು ಮಾನಿನ ಮಗಳು ಮಲ್ಲಿಗೆ.
ಮಲ್ಲಿಗೆ.
ಇನ್ನಿಡ್ದು ಬುಕ್ಕ ಮೈಯಾಗೆ. ದೆಬ್ಬೈ ದೆಪ್ಪು ಹೆಣ್ಣು ಮತ್ತೆ ದೆತ್ತು ಕಟೋನು ನಾ ಅಂದ ತಲೆಪಟ್ಟಿ ಮತ್ತೆ ನಿಕ್ಕು ಕಟ್ಟೇರಿ ಕಟ್ಟೆ ಸೂಪರ್. ದೆಪ್ಪು ದೆಪ್ಪು. ಯಾನು ದೆತ್ತದು ಕೊಡ್ತೇವೆ ಎಂಕ ಎಂಚ ಒಯ್ತೈತೆ ಕಟ್ಟುನೇನು ಗೊತ್ತು.
ಅನ್ಯಾಯ ಮೇರೆ.
ಏನಮ್ಮ?
ಅನ್ಯಾಯ ಮತ್ತೊಂದಿಲ್ಲ ರಮ್ಯ.
ಅನ್ಯಾಯ ಮಾಡ್ತೀನಿ ಗೊತ್ತುಂಟು. ಒವ್ವು ಅನ್ಯಾಯ ಒವ್ವು ಎತ್ತೆ ನನ್ಗೆ ಗೊತ್ತು. ದೆಪ್ಪು ದೆಪ್ಪು. ಮಾತ ಅನ್ಯಾಯ ಅಂದ್ಕೊಂಡು ಬಲ್ಪುರ್ದು ಬಯ್ಯ ಅಂತ ಗೊತ್ತು ನನಗೆ. ಬೇಗ ಬೇಗ ಕಾಲ ಮಿಕ್ಕಿ ಪಕ್ಕ ಒಂದೇನು ಕಿತ್ತೆ ಗೊತ್ತು ಮಾಡ್ಕೊಂಡ ಮತ್ತೆ ಕಿಚ್ಚನ್ ಮೂಜಾರೆ ಅಂದ. ಹೌದು.
ಮಂಡೆ ದೆಪ್ಪುಲ ಮೇರೆ ಕುಲತ ಮಂಡೆ ದೆಪ್ಪುಲ. ಕೈಪತ್ತಿ ಅದು ಬಿಡುಪಲೆ ಅಪ್ಪು.
ಗಿಟಿಪ್ಪ ಸರಿ ಗಿಟಿಪ್ಪ. ಹಾ.
ದೆಪ್ಪು. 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 ಗಿಟಲ್ಲ ಬಾಬು ಗಿಟಲ್ಲ ಹೆಂಗೆ ನಾವು ಸೇರ್ಕೊಂಡೆ ನೋಡಿ. ಒಲ್ಪ ಆಗ್ತದೆ, ಒಲ್ಪ ಆಗ್ತದೆ. ಕಟ್ಟೆ ಕಟ್ಟೆ. ಬಲ್ಲಿ ಒಯ್ತ ಬಲ್ಲಿ ಒಯ್ತ ಬಲ್ಲಿ ಕಟ್ಟೆ ಕಟ್ಟೆ ಸರಿ ಕರಿಯನು ಕರಿಯನು ಎಪ್ಪಡ ಸಿದ್ಯಾ ಉಂಗಿಲು ಆಯ್ತಾ ಕೈಟಿ ಉಂಗಿಲು ಒಂಜಿ ಗುರ್ತಪತಿನ ಉಂಗಿಲತ್ತೆ ಅದೇ ಪೈ ಹಾಗಾಯ್ತು ಎದ್ದು ಬರಿ. ಹಾಂ, ಹಾಡೋಣ ಬಿರಿಯಲ್ದಿ. ನೆತ್ತ ಸೀರೆ ಎಂದೆತ್ತದು ಈತುತ್ತು ಸುರೂಪು ನೀನು ಒಯ್ತಂದು ಪುದ ಅಲ್ಪ ಒಂಜಿ ದಿಂಜ ದೈಕುತ್ತೋ ಜನ ಐತ ಪಿರ ಕುಳ್ಳಾಕ ಸೀರೆನ್ ಮಾತ ದೆತ್ತು ಸುತೋನು ಬುಕ್ಕ ಇನ್ನೆನ್ನು ಒಯ್ತು ಪುನೊಂದು ಕೋಡುಗು ದಕ್ಕದ ನಮ್ಮ ಓ ದುನ್ನತ್ತನ ಯಾನ್ ನಮ್ಮಳು ಜುವಡೆ ಉಳ್ಳೆ ಆ ಬತ್ತು ಮಂಡೆ ಡ್ಯಾಮ್ ಬತ್ತು ಬದಲು.
ದುನ್ನಲ್ಲೇ.